ಮೊದಲು ಮೇಷರಾಶಿ. ಮೇಷರಾಶಿಯವರು ನಿಮ್ಮದಲ್ಲದೇ ಇರತಕ್ಕಂತಹ ಕೆಲಸಕ್ಕೆ ಮನಸ್ಸನ್ನು ಕೊಡಬೇಡಿ, ಭಾಗಿಗಳಾಗಬೇಡಿ, ಅದಕ್ಕೆ ಸಹಾಯ ಮಾಡೋದಕ್ಕೆ ಹೋಗಬೇಡಿ. ಅದರಿಂದ ನಿಮಗೆ ಯಾವುದೇ ರೀತಿಯ ಅನುಕೂಲಗಳಿಲ್ಲ. ಅದರಿಂದ ತೊಂದರೆ, ನಷ್ಟವೇ ಹೊರತು ಯಾವ ಪ್ರಯೋಜನವೂ ಇಲ್ಲ. ಅದನ್ನು ಬಹಳ ಮುಖ್ಯವಾಗಿ ತಿಳಿಬೇಕಾದಂಥದ್ದು. ಗರ್ಭಿಣಿ ಸ್ತ್ರೀಯರು ಆರೋಗ್ಯದ ಬಗ್ಗೆ ಹೆಚ್ಚು ಗಮನವನ್ನು ಕೊಡಬೇಕಾಗತ್ತೆ. ಆತಂಕಕ್ಕಿಂತಲೂ ಹೆಚ್ಚಾಗಿ ನೀವು ಎಚ್ಚರಿಕೆಯನ್ನು ವಹಿಸಿದರೆ ಅನುಕೂಲ ಆಗ್ತಕ್ಕಂಥದ್ದು. ಕಬ್ಬಿಣದ ವಸ್ತುಗಳಿಂದ ತೊಂದರೆಯಾಗುವಂತಹ ಸೂಚನೆ ಇದೆ. ಕಬ್ಬಿಣದ ವಸ್ತುಗಳನ್ನು ಜೊತೆಯಲ್ಲಿಟ್ಟುಕೊಂಡು ಅವುಗಳಿಂದ ಕೆಲಸವನ್ನು ಮಾಡಬೇಕಾದಂತಹ ಸಂದರ್ಭಗಳಲ್ಲಿ ಸ್ವಲ್ಪ ಎಚ್ಚರಿಕೆಯನ್ನು ವಹಿಸಬೇಕಾಗತ್ತೆ. ಹಿರಿಯರನ್ನ ಗೌರವಿಸಿ ಅವರಿಂದ ಆಶೀರ್ವಾದವನ್ನು ಪಡ್ಕೊಳ್ಳುವಂತಹ ಕೆಲಸ ನಿಮ್ಮಿಂದ ಆಗಬೇಕು. ಆಗ ಹಿರಿಯರ ಒಂದು ಪರಿಪೂರ್ಣವಾದಂತಹ ಕೃಪೆ, ಆಶೀರ್ವಾದ, ಅವರ ರಕ್ಷಣೆ ನಿಮ್ಮನ್ನು ಕಾಪಾಡ್ತಕ್ಕಂಥದ್ದು. ರಂಗಭೂಮಿ ಕಲಾವಿದರಿಗೆ ಗೌರವ ಸನ್ಮಾನಗಳು ಸಿಗ್ತಕ್ಕಂತಹ ದಿವಸ. ಶನೈಶ್ಚರನನ್ನ ಪ್ರಾರ್ಥನೆ ಮಾಡಿ ಕಬ್ಬಿಣದ ಪದಾರ್ಥದಿಂದ ಆಗತಕ್ಕಂತಹ ತೊಂದರೆಯನ್ನ ಶನೈಶ್ಚರ ನಿಗ್ರಹ ಮಾಡಲಿ, ರಕ್ಷಣೆಯನ್ನ ನೀಡಲಿ. ಶುಭವಾಗಿ. ವೃಷಭ ರಾಶಿ, ವಾಹನ ಚಾಲನೆ ಮಾಡುವಾಗ ತುಂಬ ಎಚ್ಚರಿಕೆಯನ್ನು ವಹಿಸಿ. ಕೈಯಲ್ಲಿ ಮೊಬೈಲ್ ಹಿಡಿದು ವಾಹನ ಚಲಿಸುವಾಗ ಅಪಘಾತ ಆಗುವಂತಹ ಸಾಧ್ಯತೆ ಹೆಚ್ಚಾಗಿದೆ. ಅದು ಸ್ವಯಂಕೃತ ಅಪರಾಧವಾಗುತ್ತೆ. ಆ ರೀತಿಯ ನಿಮ್ಮ ವೈಯಕ್ತಿಕವಾದಂತಹ ಕೆಲವು ಕಾರಣಗಳಿಂದ ಬೇರೆಯವರಿಗೆ ತೊಂದರೆಯನ್ನು ಮಾಡ್ತಕ್ಕಂಥದ್ದು ಒಳ್ಳೆಯದಲ್ಲ ಅಂತ ಅರ್ಥ. ನಿಮ್ಮ ಆರೋಗ್ಯದ ಏರುಪೇರಿನಿಂದ ಇಡೀ ಮನೆಯವರಿಗೆ ನೆಮ್ಮದಿ ಹಾಳಾಗ್ತಕ್ಕಂಥದ್ದಿದೆ. ಹಾಗಾಗಿ ನೀವು ಎಚ್ಚರಿಕೆಯನ್ನು ವಹಿಸಿಕೊಂಡ್ರೆ ಮನೆಯವರ ಆತಂಕ ಸ್ವಲ್ಪ ಮಟ್ಟಿಗಾದರೂ ಕೂಡ ಕಡಿಮೆ ಆಗ್ತಕ್ಕಂಥದ್ದಿದೆ. ಕಷ್ಟ ನಿರ್ಮೂಲನೆ ಆಗಲಿ ಅಂತ ಹೇಳಿ ಧ್ಯಾನದ ಮೊರೆ ಹೋಗಿ. ಯಾಕೆ ಅಂತಂದರೆ ವಿವೇಕದಿಂದ ಯಾವ ಕೆಲಸವನ್ನು ನಾವು ಮಾಡ್ತೀವೋ ಆಗ ಅಲ್ಲಿ ಸರಿತಪ್ಪುಗಳ ಒಂದು ಅನುಭವ ನಮಗೆ ಗೊತ್ತಾಗುವಂಥದ್ದು, ಆ ವಿವೇಚನೆ ನಿಮಗೆ ಬರಬೇಕಾದಂಥದ್ದು. ಮರಗೆಲಸ ಮಾಡ್ತಕ್ಕಂಥವ್ರಿಗೆ, ಕಾರ್ಪೆಂಟರ್ಸ್ಗೆ ಉತ್ತಮವಾದಂತಹ ದಿವಸ ಇದು. ಯಾವುದೇ ರೀತಿಯ ಭಯವಾಗಲಿ, ತಾತ್ಸಾರವಾಗಲಿ, ಧೋರಣೆಯಾಗಲಿ, ಆ ರೀತಿಯ ಋಣಾತ್ಮಕವಾದಂತಹ ಚಿಂತನೆಗಳಾಗಲಿ ಮನಸ್ಸಿಗೆ ಬರುವಂಥದ್ದು ಖಂಡಿತವಾಗಿ ಬೇಡ. ಸಂತಾನ ಗೋಪಾಲಕೃಷ್ಣನನ್ನ ಪ್ರಾರ್ಥನೆ ಮಾಡಿ. ವಿಶೇಷವಾಗಿ ಆ ಗೋಪಾಲಕೃಷ್ಣನ ಅನುಗ್ರಹ ನಿಮ್ಮ ಮೇಲೆ ಇರಲಿ. ಶುಭವಾಗಿ. ಮಿಥುನ ರಾಶಿ, ವ್ಯಾವಹಾರಿಕವಾಗಿ ಆಲೋಚನೆ ಮಾಡಿದಾಗ ಯಾವುದೋ ಒಂದು ಜಟಿಲವಾದಂತಹ ಸಮಸ್ಯೆಯಲ್ಲಿದ್ದಾಗ ಸಂಬಂಧಿಕರ ಮಾತು ನಿಮಗೊಂದಷ್ಟು ಸಮಾಧಾನವನ್ನು ಕೊಡುತ್ತೆ. ಅವರು ಹೇಳ್ತಕ್ಕಂತಹ ಕೆಲವೊಂದಷ್ಟು ಅಂಶಗಳು ನೀವು ಅನುಸರಿಸಿದರೆ ನನಗೆ ಅನುಕೂಲ ಆಗುತ್ತೇನೋ ಅನ್ನುವಂತಹ ಒಂದು ನಂಬಿಕೆ ನಿಮ್ಮಲ್ಲಿ ಹೆಚ್ಚಾಗುವಂಥದ್ದು.
ಹಳೆಯ ಜಗಳ ಅಥವಾ ವಿವಾದಗಳು ಈ ದಿವಸ ರಾಜಿಯಾಗುವುದರ ಮೂಲಕ ಸ್ವಲ್ಪ ಇತ್ಯರ್ಥವಾದ ಹಾಗೆ ನಿಮಗೆ ಅನುಭವಕ್ಕೆ ಬರುತ್ತೆ. ಹೊಸ ಸಂಬಂಧಕ್ಕೆ ಒಳ್ಳೆಯ ದಿವಸ ಇದು. ಎಲ್ಲ ರೀತಿಯ ಅನುಕೂಲತೆಗಳು ಆಗುವಂಥದ್ದು. ಮನೆಯಲ್ಲಿ ಉತ್ತಮವಾದಂತಹ ವಾತಾವರಣ ಇರತಕ್ಕಂಥದ್ದು. ವಿವಾಹದ ಮಾತುಕತೆಗೆ ಅವಕಾಶಗಳಾಗತ್ತೆ. ಮನೆಯ ಮಟ್ಟಿಗೆ ಆ ವಿಚಾರವನ್ನು ನೀವು ಚರ್ಚೆ ಮಾಡುವಂಥದ್ದಿದೆ. ಮನಸ್ಸಿಗೆ ಒಂದಷ್ಟು ನೆಮ್ಮದಿ ಸಿಕ್ಕುವಂಥದ್ದಿದೆ. ಕನ್ನಿಕಾ ಪರಮೇಶ್ವರಿಯನ್ನ ಪ್ರಾರ್ಥನೆ ಮಾಡಿ ಶುಭವಾಗಿ. ಕರ್ಕಾಟಕ ರಾಶಿ, ವ್ಯಾವಹಾರಿಕವಾಗಿ ಸಮಾಜದಲ್ಲಿ ಅವಮಾನಕ್ಕೆ ಗುರಿಯಾಗಬಹುದಾದಂತಹ ದಿವಸ ಇದಾಗಿದೆ. ಯಾವುದೋ ಕಾರಣಕ್ಕೆ ಬೇರೆಯವರು ನಿಮ್ಮನ್ನು ಅವಮಾನ ಮಾಡ್ತಾರೆ ಅನ್ನುವಂಥದ್ದು. ಪ್ರಯಾಣಕ್ಕೆ ಏನೋ ಅಡ್ಡಿಯಾಗತ್ತೆ, ಆ ಪ್ರಯಾಣವನ್ನು ಮುಂದಕ್ಕೆ ಹಾಕ್ತೀರಿ, ಅದೂ ಕೂಡ ಮನಸ್ಸಿಗೆ ಅಸಮಾಧಾನವನ್ನು ಉಂಟು ಮಾಡ್ತಕ್ಕಂಥದ್ದು. ಮನೆಯಿಂದ ಹೊರಗಡೆ ಹೊರಡುವಾಗ ಜಗಳವಾಗ್ತಕ್ಕಂತಹ ಸಾಧ್ಯತೆಯೂ ಕೂಡ ಇದೆ. ವಿದ್ಯಾರ್ಥಿಗಳಿಗೆ ಮಾತ್ರ ಬಹಳ ಶುಭವಾದಂತಹ ದಿವಸ ಇದಾಗಿದೆ. ಪ್ರೇಮಿಗಳಿಗೆ ಸಮಸ್ಯೆಯಾಗ್ತಕ್ಕಂತಹ ದಿವಸ. ಗಂಡ ಹೆಂಡತಿಯರ ಮಧ್ಯದಲ್ಲಿ ಸಾಂಸಾರಿಕವಾದ ಒಂದಷ್ಟು ವಿಚಾರಕ್ಕೆ ಜಗಳ, ಮನಸ್ತಾಪ ಅಂತಕ್ಕಂಥದ್ದು ಆಗತ್ತೆ. ಜ್ವರದ ತಾಪವೂ ಕೂಡ ಸಾಯಂಕಾಲದ ಹೊತ್ತಿಗೆ ನಿಮ್ಮನ್ನು ಕಾಡುವಂಥದ್ದಾಗತ್ತೆ. ಒಟ್ಟಾರೆ ವಿದ್ಯಾರ್ಥಿಗಳನ್ನು ಹೊರತಾದರೆ ಇಡೀ ದಿನ ಧನಾತ್ಮಕವಾದಂತಹ ಅಥವಾ ಉತ್ತಮವಾದಂತಹ ಯಾವ ಒಂದು ಅಂಶವೂ ಕೂಡ ನಿಮ್ಮ ಪರವಾಗಿ ಇಲ್ಲದೇ ಇರತಕ್ಕಂತಹದ್ದು. ಇಂದ್ರಾಕ್ಷಿ ದೇವಿಯನ್ನು ಪ್ರಾರ್ಥನೆ ಮಾಡಿ ಶುಭವಾಗಿ. ಸಿಂಹರಾಶಿ, ವಾಹನ, ಭೂಮಿ, ಸ್ಥಿರಾಸ್ತಿ ಇತ್ಯಾದಿಗಳ ವಿಚಾರದಲ್ಲಿ ನೀವು ಗಮನ ಕೊಟ್ಟು ಕೆಲಸವನ್ನು ಮಾಡಲಿಲ್ಲ ಅಂತಾದರೆ ಮುಂದಿನ ದಿನಮಾನದಲ್ಲಿ ನೀವು ನಷ್ಟವನ್ನು ದೊಡ್ಡ ಮಟ್ಟದಲ್ಲಿ ಅನುಭವಿಸಬೇಕಾಗತ್ತೆ. ಹೆಚ್ಚು ಹೆಚ್ಚು ಹಣವನ್ನು ಕೊಟ್ಟು ಖರೀದಿ ಮಾಡಿದಂತಹ ವಸ್ತುಗಳು ಈ ದಿವಸ ದುರಸ್ತಿಗೆ ಬರುತ್ತೆ, ರಿಪೇರಿಗೆ ಬರುತ್ತೆ. ಅದೂ ಕೂಡ ಮನಸ್ಸಿಗೆ ಅಹಿತವಾದಂತಹದ್ದು. ಆಲಸ್ಯ ಮತ್ತು ಅತಿಯಾದಂತಹ ನಂಬಿಕೆಯಿಂದ ಮೋಸ ಹೋಗ್ತೀರಿ. ಯಾವುದೇ ಒಂದು ಕೆಲಸಕ್ಕೆ ಜವಾಬ್ದಾರಿಯನ್ನು ತಗೊಳ್ಳದಲ್ಲೇ ಯಾರೋ ಮಾಡ್ತಾರೆ ಅನ್ನುವಂತಹ ತಾತ್ಸಾರವನ್ನು ತೋರಿಸಿದಾಗ ಅದು ನಿಮಗೆ ನಷ್ಟಕ್ಕೆ ಕಾರಣವಾಗುತ್ತೆ. ಸಂಬಂಧಪಟ್ಟಂಥವರ ಜೊತೆಯಲ್ಲಿ ಜಗಳ ಮಾಡ್ತೀರಿ. ಪ್ರಯೋಜನ ಏನು? ಅದನ್ನು ಸರಿ ಮಾಡಬೇಕೇ ಹೊರತು ಜಗಳ ಮಾಡುವಂಥದ್ದಲ್ಲ ಅನ್ನೋದು ಗೊತ್ತಾಗಬೇಕು. ಕುಬೇರ ಲಕ್ಷ್ಮಿಯನ್ನು ಪ್ರಾರ್ಥನೆ ಮಾಡಿ ಶುಭವಾಗಿ. ಕನ್ಯಾರಾಶಿ, ನಿಮ್ಮ ಕಾರ್ಯಕ್ಷೇತ್ರದಲ್ಲಿ ಒತ್ತಡ ಹೆಚ್ಚಾಗ್ತಕ್ಕಂಥದ್ದು. ವಿದ್ಯಾರ್ಥಿಗಳಿಗೆ ಓದು ಬರಹ ಇತ್ಯಾದಿ ಒತ್ತಡಗಳು ಹೆಚ್ಚಿರೋದ್ರಿಂದ ಮುಂದೆ ಬರ್ತಕ್ಕಂತಹ ಪರೀಕ್ಷೆಯ ಒತ್ತಡ ಇರೋದ್ರಿಂದ ನಿದ್ರಾ ಭಂಗವಾಗಬಹುದು ಅಥವಾ ನಿದ್ದೆ ಸಾಕಾಗದಲೇ ಇರಬಹುದು. ಆರೋಗ್ಯದ ಬಗ್ಗೆ ಹೆಚ್ಚು ಗಮನವನ್ನು ಕೊಡಬೇಕಾಗತ್ತೆ. ಆರೋಗ್ಯದಲ್ಲಿ ವ್ಯತ್ಯಾಸವಾದರೆ, ಬುದ್ಧಿ ಚಂಚಲವಾದರೆ, ಮಂದತ್ವ ಕಾಡಿದರೆ ಎಲ್ಲವೂ ಕೂಡ ನಿಮಗೆ ಹಿನ್ನಡೆಗೆ ಕಾರಣವಾಗತ್ತೆ ಅನ್ನುವಂಥದ್ದು ಗೊತ್ತಿರಲಿ. ವಿದ್ಯಾರ್ಥಿಗಳಿಗೆ ಒಟ್ಟಾರೆ ಅಶುಭವಾದಂತಹ ಫಲ ಅಂತ ಹೇಳಿ ಹೇಳಬೇಕು. ಅನಿವಾರ್ಯ ಅದು. ನಿಮ್ಮ ಪ್ರಯತ್ನ ಈ ದಿವಸ ವ್ಯರ್ಥವಾಗುತ್ತೆ. ಹಾಗಂತ ಪ್ರಯತ್ನನೇ ಮಾಡದೆ ಹೋಗ್ಬಿಟ್ರೆ ಅನ್ನುವಂತಹ ತಾರ್ಕಿಕವಾದಂತಹ ಪ್ರಶ್ನೆಗೆ ಅವಕಾಶ ಇಲ್ಲ. ಕೋರ್ಟ್ ಕಚೇರಿಗಳಲ್ಲಿ ನ್ಯಾಯಸಮ್ಮತವಾದಂತಹ ವಿಚಾರಕ್ಕೆ ಜಯ ಸಿಕ್ಕುವ ಸೂಚನೆಗಳು ಸಿಕ್ಕುವಂಥದ್ದು. ಆಕಸ್ಮಿಕವಾಗಿ ಬೆಂಕಿಯ ಅವಘಡ ಎಚ್ಚರಿಕೆ ಇರಲಿ. ಏನೋ ಆಗೋಗ್ಬಿಡುತ್ತೆ, ಆತಂಕಗಳ ಬೇಡ. ಕೆಲವು ಸೂಕ್ಷ್ಮವನ್ನು ನಾವು ಗಮನಿಸದೇ ಇದ್ದಾಗ ಅವಘಡಕ್ಕೆ ಅವಕಾಶಗಳಾಗತ್ತೆ. ಧೂಮಾವತಿ ದೇವಿಯನ್ನು ಪ್ರಾರ್ಥನೆ ಮಾಡಿ ಶುಭವಾಗಿ. ತುಲಾರಾಶಿ, ಉದ್ಯೋಗದಲ್ಲಿ ಅನುಕೂಲ, ಸಾಲದಿಂದ ಮುಕ್ತಿ, ಇದು ನಿಮಗೆ ಉತ್ತಮವಾದಂತಹ ಫಲ. ನಿಮ್ಮ ವೈಯಕ್ತಿಕವಾದಂತಹ ಕೆಲವು ಸಮಸ್ಯೆಗಳಿಗೆ ಗುರುಗಳ ಮಾರ್ಗದರ್ಶನವನ್ನು ಪಡ್ಕೊಳ್ಳಿ. ಯಾರು ಅನುಭವಿಗಳಿದ್ದಾರೆ, ಯಾರು ಹಿರಿಯರಿದ್ದಾರೆ, ಅವರ ಮಾತನ್ನು ಕೇಳಿ, ಅವರು ಹೇಳಿದ ಹಾಗೆ ಮಾಡಿ, ಅದು ನಿಮಗೆ ಶುಭವನ್ನು ತರ್ತಕ್ಕಂಥದ್ದು. ಶತ್ರುಗಳನ್ನು ತಡೆಯುವುದಕ್ಕೆ ನಿಮ್ಮ ಮಾತಿನ ಅಸ್ತ್ರಗಳು ಅವೇ ಪ್ರಧಾನವಾಗಿರುತ್ತೆ. ಅಂತಹ ಉಪಾಯಗಳು ನಿಮಗೆ ದೊರೀತಕ್ಕಂಥದ್ದು. ಸ್ವತಃ ಬುದ್ಧಿವಂತಿಕೆಯಿಂದ ಅದೆಲ್ಲವನ್ನ ಕಟ್ಟಿ ಹಾಕ್ತಕ್ಕಂತಹ ಒಂದು ಶಕ್ತಿ ಇರುತ್ತೆ. ಸರ್ಕಾರಿ ಕೆಲಸಗಳಲ್ಲಿ ಹಿನ್ನಡೆಯಾಗಬಹುದು. ಮನೆಗೆ ಹೊಸ ವಸ್ತುವನ್ನು ಖರೀದಿ ಮಾಡಬೇಕು ಅಂತಕ್ಕಂತಹ ಯೋಚನೆ ಬರುತ್ತೆ. ಆ ವಸ್ತು ನಿಮಗೆ ಸಮಾಧಾನವನ್ನು ಕೊಡದೇ ಇರತಕ್ಕಂತಹದ್ದಾಗತ್ತೆ. ಮನೆಗೆ ಬಂದ ಮೇಲೆ ಆಲೋಚನೆಯನ್ನು ಮಾಡಿ ಸರಿಯಾದಂತಹ ನಿರ್ಧಾರಗಳು ನಿಮ್ಮದಾಗಿರಲಿ. ಭೈರವನನ್ನು ಪ್ರಾರ್ಥನೆ ಮಾಡಿ ಶುಭವಾಗಿ. ವೃಶ್ಚಿಕ ರಾಶಿ, ಮಕ್ಕಳಿಂದ ಅಥವಾ ವಯಸ್ಸಿನಲ್ಲಿ ನಿಮಗಿಂತ ಚಿಕ್ಕವರಿಂದ, ಸ್ಥಾನಮಾನಗಳಲ್ಲಿ ನಿಮಗಿಂತ ಚಿಕ್ಕವರಿಂದ, ಹುದ್ದೆಯಲ್ಲಿ ನಿಮಗಿಂತ ಚಿಕ್ಕವರಿಂದ ಅವಮಾನವಾಗ್ತಕ್ಕಂಥದ್ದು, ಕಿರಿಕಿರಿ ಆಗ್ತಕ್ಕಂಥದ್ದಾಗತ್ತೆ. ಸ್ವಲ್ಪ ಮನಸ್ಸನ್ನು ಗಟ್ಟಿಯಾಗಿಟ್ಟುಕೊಂಡು ಕೋಪವನ್ನು ಮಾಡಿಕೊಳ್ಳದಲೇ ಅದನ್ನು ಸಹಿಸಿಕೊಳ್ಬೇಕಾದಂಥದ್ದು. ಅನಿರೀಕ್ಷಿತವಾಗಿ ಆಸ್ಪತ್ರೆ ಸೇರಬೇಕಾದಂಥದ್ದು ಕೆಲವರಿಗೆ ಬರುವಂಥದ್ದು. ಅಧಿಕವಾದಂತಹ ಖರ್ಚು, ತಾಳ್ಮೆ ಕಳ್ಕೊಳ್ತಕ್ಕಂತಹ ಪರಿಸ್ಥಿತಿ, ಇದೆಲ್ಲವನ್ನ ನಿಭಾಯಿಸಬೇಕಾಗತ್ತೆ. ಕೆಲಸ ಕಾರ್ಯಗಳಲ್ಲಿ ಒಂದಷ್ಟು ವಿಘ್ನಗಳಾಗ್ತಕ್ಕಂತಹ ಸೂಚನೆ. ಹಿಂದೆ ಮಾಡಿದ ಯಾವುದೋ ಒಂದು ಸಣ್ಣ ಅಚಾತುರ್ಯ, ತಪ್ಪು ಇವತ್ತು ನಿಮಗೆ ದುಷ್ಫಲವಾಗಿ ಪರಿಣಮಿಸ್ತಾ ಇರತಕ್ಕಂಥದ್ದಾಗತ್ತೆ. ಅದನ್ನೂ ಕೂಡ ತಡ್ಕೊಳ್ಬೇಕಾದಂತಹ ಪರಿಸ್ಥಿತಿ, ಅಂತಹ ಒಂದು ಸಂದರ್ಭ ಒದಗಿ ಬರ್ತಕ್ಕಂಥದ್ದು. ಸಾಮಾಜಿಕವಾದಂತಹ ಜನಪ್ರಿಯತೆಯಲ್ಲಿ ಅನುಮಾನ, ಅವಮಾನಗಳು ಕಾಡುವಂಥದ್ದು. ಬೇರೆ ಯಾರನ್ನೋ ಯಾರೋ ಗೌರವಿಸಿದರೆ ನಿಮಗೆ ಯಾಕೆ ಅನುಮಾನ ಅನ್ನುವಂಥದ್ದು ಅಲ್ಲಿ ಪ್ರಶ್ನೆಯಾಗತ್ತೆ. ಭುವನೇಶ್ವರಿಯನ್ನು ಪ್ರಾರ್ಥನೆ ಮಾಡಿ ಶುಭವಾಗಿ.
ಧನುರ್ರಾಶಿ ಮಾನಸಿಕವಾಗಿ ತುಂಬ ಕಿರಿಕಿರಿಯಾಗ್ತಕ್ಕಂತಹ ಸಾಧ್ಯತೆಗಳು ಹೆಚ್ಚಾಗಿರುತ್ತೆ. ಆರ್ಥಿಕ ಸಂಕಷ್ಟದಿಂದ ಮುಕ್ತಿ ದೊರೆಯುವಂತಹದ್ದು. ಹಣಕಾಸಿನ ವಿಚಾರಕ್ಕೆ ಬಂದರೆ ಸ್ವಲ್ಪ ಮಟ್ಟಿಗೆ ನಿಮಗೆ ಅನುಕೂಲವಾಗಿ ಏನೋ ಸಾಲವೋ ಅಥವಾ ಬೇರೆ ಇನ್ಯಾವುದಕ್ಕಾದರೂ ಹಣವನ್ನು ಒದಗಿಸಬೇಕು ಅನ್ನುವಂಥದ್ದಿದ್ರೆ ಖಂಡಿತವಾಗಿ ಅದೆಲ್ಲದಕ್ಕೂ ಕೂಡ ಮುಕ್ತಿ ಸಿಕ್ಕುವಂಥದ್ದಾಗುತ್ತೆ. ಸರ್ಕಾರಿ ಕೆಲಸಗಳು ತುಂಬ ಮಂದಗತಿಯಲ್ಲಿ ನಡೆಯುವಂಥದ್ದಾಗತ್ತೆ. ಅದರಿಂದ ಅಹಿತವಾದಂತಹ ಅನುಭವ ನಿಮಗೆ ಆಗುವಂಥದ್ದು. ಸಾಹಿತ್ಯ, ಸಂಗೀತ, ಶಾಸ್ತ್ರ ಇತ್ಯಾದಿಗಳಲ್ಲಿ ಪರಿಣಿತಿಯನ್ನು ಹೊಂದಿರತಕ್ಕಂಥವ್ರಿಗೆ ಗೌರವ ಹೆಚ್ಚಾಗ್ತಕ್ಕಂಥದ್ದು. ಸರ್ಕಾರಿ ನೌಕರರಿಗೆ ಒತ್ತಡ ಅಥವಾ ಹಿತಶತ್ರುಗಳ ಕಾಟ ಅಂತಕ್ಕಂಥದ್ದು ತುಂಬವಾಗುತ್ತೆ. ಅದನ್ನು ಗಮನಿಸ್ಕೊಳ್ಳಿ. ಅಘೋರ ರುದ್ರನನ್ನ ಪ್ರಾರ್ಥನೆ ಮಾಡಿ. ಅಘೋರಾಯ ನಮಸ್ತುಭ್ಯಂ ಘೋರಾಘೋರ ಭಯಂಕರ ಘೋರ ಮೃತ್ಯು ವಿನಾಶಾಯ ಅಘೋರಾಯ ನಮೋ ನಮಃ ಎಂಬ ಮಂತ್ರವನ್ನು ಹನ್ನೊಂದು ಬಾರಿ ಪಠನೆ ಮಾಡಿ ಶುಭವಾಗಿ. ಮಕರ ರಾಶಿ ಶುಭ ಕೆಲಸಗಳನ್ನು ಸಂಕಲ್ಪ ಮಾಡಿದಂತಹ ಕೆಲವು ಕೆಲಸಗಳನ್ನು ಮುಂದೂಡಬೇಕಾದಂತಹ ಪರಿಸ್ಥಿತಿ ಒದಗಿ ಬರುತ್ತೆ. ಸಮಯ ಚೆನ್ನಾಗಿಲ್ಲ, ಅದನ್ನು ಗಮನಿಸ್ಕೊಳ್ಬೇಕು. ವ್ಯಾಪಾರದಲ್ಲಿ, ವ್ಯವಹಾರದಲ್ಲಿ ಸಂಕಷ್ಟಕ್ಕೆ ಸಿಗಹಾಕೊಳ್ತಕ್ಕಂತಹ ಸಾಧ್ಯತೆ. ಯಾವುದೋ ಉತ್ಸಾಹದಿಂದ ಹಿಂದೆ ಮುಂದೆ ಆಲೋಚನೆಗಳನ್ನು ಮಾಡದಲೇ ಒಂದು ವ್ಯವಹಾರಕ್ಕೆ ಕೈ ಹಾಕಿ ಕೈಯನ್ನು ಸುಟ್ಟುಕೊಳ್ಬೇಕಾದಂತಹ ಪರಿಸ್ಥಿತಿ ಒದಗಿ ಬರುತ್ತೆ ಅಂತ ಅರ್ಥ. ಅನಾರೋಗ್ಯ, ಕಲುಷಿತವಾದಂತಹ ವಾತಾವರಣ, ಮಕ್ಕಳಿಂದ ಬೇಸರ, ಇವೆಲ್ಲವನ್ನ ಸಾಲು ಸಾಲಾಗಿ ಈ ದಿವಸ ನೋಡಬೇಕಾದಂಥದ್ದು. ನಿಮ್ಮ ಜಾಣ್ಮೆ, ಬುದ್ಧಿವಂತಿಕೆ, ಅತಿಯಾದಂತಹ ವಿಶ್ವಾಸ ಯಾವುದೂ ಕೆಲಸಕ್ಕೆ ಬರದೇ ಇರತಕ್ಕಂತಹ ದಿವಸವಾಗುತ್ತೆ. ಆಲೋಚನೆ ಮಾಡಿ, ಏನಿದ್ರೆ ಏನು ಬಂತು, ಆ ಕ್ಷಣಕ್ಕೆ ನಿಮ್ಮನ್ನು ಯಾವುದು ಕಾಪಾಡುತ್ತೋ ಯಾವುದು ಕೈ ಹಿಡಿಯುತ್ತೋ ಅದು ಮಾತ್ರ ಮುಖ್ಯ ಅನ್ನುವಂಥದ್ದು ಗೊತ್ತಾಗಬೇಕು. ಬಂದಿದ್ದನ್ನು ಅನುಭವಿಸಲೇಬೇಕಾದಂತಹ ದಿವಸ ಇದಾಗಿರುತ್ತೆ. ಸ್ವಯಂವರ ಪಾರ್ವತಿಯನ್ನು ಪ್ರಾರ್ಥನೆ ಮಾಡಿ ಶುಭವಾಗಿ. ಕುಂಭರಾಶಿ ಸಾಲಬಾಧೆಯಿಂದ ಮುಕ್ತಿ ಸಿಗ್ತಕ್ಕಂತಹ ಸಾಧ್ಯತೆ ಇದೆ. ಹಣದ ವಿಚಾರಕ್ಕೆ ಕುಟುಂಬದಲ್ಲಿ ವಾಗ್ಯುದ್ಧ ನಡೆಯುತ್ತೆ. ದುಡ್ಡು ಕಾಸು ಬಂತು ಅಂತಂದರೆ ಮಾತಲ್ಲೇ ಮನೆ ಕಟ್ಟತಕ್ಕಂತಹ ಒಂದು ಕೆಲಸ ಆಗತ್ತೆ. ಇದಕ್ಕೋಸ್ಕರವಾಗಿ ಜಗಳ ಆಗುವಂತಹದ್ದು. ಪಾಲುದಾರಿಕೆಯಲ್ಲಿ ಆರ್ಥಿಕವಾದಂತಹ ಸಂಕಷ್ಟವನ್ನು ಅನುಭವಿಸಬೇಕಾಗುತ್ತೆ. ಯಾವುದೇ ವ್ಯವಹಾರವನ್ನು ಪಾರ್ಟ್ನರ್ಶಿಪ್ನಲ್ಲಿ ಮಾಡಿದರೆ ಅಲ್ಲಿ ನಷ್ಟ ಹೆಚ್ಚಾಗಿ ಕಾಣುವಂಥದ್ದಾಗತ್ತೆ. ಅನಿರೀಕ್ಷಿತವಾಗಿ ಹಣ ಬರುವಂತಹ ಸೂಚನೆಗಳಿದೆ, ಆದರೆ ಕೈಗೆ ಬರುವವರೆಗೂ ಕೂಡ ಅದು ಖಾತ್ರಿ ಇಲ್ಲ. ಹಾಗಾಗಿ ಅದನ್ನು ನಂಬಿಕೊಂಡು ಬೇರೆ ವ್ಯವಹಾರವನ್ನು ಮಾಡೋದಕ್ಕೆ ಸಾಧ್ಯ ಆಗದೇ ಇರತಕ್ಕಂಥದ್ದಾಗತ್ತೆ. ನಿಮ್ಮನ್ನು ಅರ್ಥ ಮಾಡಿಕೊಳ್ಳದಲೇ ಕುಟುಂಬದಲ್ಲಿ ಕೆಲವೊಂದಷ್ಟು ಗೊಂದಲಗಳಾಗತ್ತೆ. ಯಾವ ಕ್ಷಣದಲ್ಲಿ ನೀವು ಹೇಗಿರ್ತೀರಿ, ಹೇಗೆ ವರ್ತಿಸ್ತೀರಿ ಅನ್ನುವಂಥದ್ದು ಯಾರಿಗೂ ಕೂಡ ಅರ್ಥ ಆಗದೇ ಇರತಕ್ಕಂತಹ ಪರಿಸ್ಥಿತಿ. ಮಾತು ಮಿತವಾಗಿದ್ದರೆ, ಸಮಾಧಾನದಿಂದ ಮಾತಾಡಿದರೆ ಒಂದಷ್ಟು ಸಮಸ್ಯೆಗಳು ಇತ್ಯರ್ಥವಾಗ್ತಕ್ಕಂಥದ್ದು. ನರಸಿಂಹಸ್ವಾಮಿಯನ್ನು ವಿಶೇಷವಾಗಿ ಪ್ರಾರ್ಥನೆ ಮಾಡಿ. ಉಗ್ರಂ ವೀರಂ ಮಹಾವಿಷ್ಣುಂ ಜ್ವಲಂತಂ ಸರ್ವತೋಮುಖಂ ನರಸಿಂಹಂ ಭೀಷಣಂ ಭದ್ರಂ ಮೃತ್ಯುಂ ಮೃತ್ಯುಂ ನಮಾಮ್ಯಹಂ ಎಂಬತಕ್ಕಂತಹ ಪ್ರಾರ್ಥನೆಯನ್ನು ಎಂಟು ಬಾರಿ ಮಾಡಿ ಶುಭವಾಗಿ. ಕೊನೆಯದಾಗಿ ಮೀನರಾಶಿ, ನಿಮ್ಮ ಆರೋಗ್ಯದ ಬಗ್ಗೆ ಹೆಚ್ಚು ಗಮನವನ್ನು ಕೊಡಬೇಕಾದಂತಹ ದಿವಸ. ಚಿಕ್ಕ ಮಕ್ಕಳಿಗೆ ಏನೋ ತೊಂದರೆಯಾಗ್ತಕ್ಕಂತಹ ಸಾಧ್ಯತೆ ಇದೆ. ಬಿದ್ದು ಏನೋ ಗಾಯ ಮಾಡಿಕೊಳ್ಳುವಂಥದ್ದು, ಆರೋಗ್ಯದಲ್ಲಿ ವ್ಯತ್ಯಾಸ ಆಗುವಂಥದ್ದು, ಒಟ್ಟಾರೆ ಆತಂಕ ಸೃಷ್ಟಿಗೆ ಅದೊಂದು ಕಾರಣವಾಗ್ತಕ್ಕಂಥದ್ದು. ಹಿರಿಯರ ಗುರುಗಳ ಕೋಪಕ್ಕೆ ಒಳಗಾಗ್ತಕ್ಕಂತಹ ಸಾಧ್ಯತೆ ಹೆಚ್ಚಾಗಿರುತ್ತೆ. ಏನೋ ಅವರಿಗೆ ಅಹಿತವಾದಂತಹ ಕಾರ್ಯಗಳಲ್ಲಿ ಮಗ್ನರಾಗ್ತೀರಿ, ಮಾತಾಡ್ತೀರಿ, ಅವರಿಗೆ ಕೋಪ ಹೆಚ್ಚಾಗುವ ಹಾಗೆ ಮಾಡಿಕೊಳ್ತೀರಿ, ಅವರ ಕೋಪಕ್ಕೆ ಗುರಿಯಾಗ್ತೀರಿ ಅಂತಕ್ಕಂಥದ್ದು. ಆತ್ಮವಿಶ್ವಾಸದ ಕೊರತೆ ಹೆಚ್ಚಾಗಿ ಕಾಡುವಂಥದ್ದಾಗತ್ತೆ. ನೀವು ಸಂಕಲ್ಪ ಮಾಡಿದಂತಹ ಕೆಲಸಗಳನ್ನು ರಹಸ್ಯವಾಗಿಡೋದಕ್ಕೆ ಪ್ರಯತ್ನವನ್ನು ಮಾಡಿ. ಅದನ್ನು ಎಲ್ಲರಿಗೂ ಕೂಡ ಹೇಳ್ಕೊಂಡು ಬಂದರೆ ಆ ಕೆಲಸ ಮುಂದುವರಿತಕ್ಕಂತಹ ಸಾಧ್ಯತೆಗಳು ಕಡಿಮೆ ಇರುತ್ತೆ. ದಿನದ ಕೊನೆಯಲ್ಲಿ ಶುಭ ಫಲ ಅಂತಕ್ಕಂಥದ್ದು ಸಿಕ್ಕುವಂತಹ ಸೂಚನೆ ಇದೆ. ಅರುಣಾಚಲೇಶ್ವರನನ್ನು ಪ್ರಾರ್ಥನೆ ಮಾಡಿ ಶುಭವಾಗಿ.